ಆದಂಗಾತು ಒಳಗಿಂದ ವಾರೆ ಅಂದ್ರೆ ಮನೆ ಮತ್ತು ದೀಪಾವಳಿ ಹಬ್ಬ ಒಂದು ಹತ್ತಿರ ಬಂತು ಸನೇಕ ಅಮಾಸೆ ಅಟ್ಟತ್ತಿಗೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಅಂದ್ರೆ ಚಲೋ ಆಕತಿ. ದನಗಳ್ನ ಒಂದಿಟ್ಟು ಮೈ ತೊಳಿಬೇಕತ್ತೆ. ಬಕೆಟು ತೊಗೊಂಡಾನಿ, ಒಂದೀಟು ಶಾಂಪು ಹಾಕ್ಕೊಂಡಾನಿ ಬಕೆಟ್ನ್ಯಾಗ, ಸಾಕು. ಹೋಗಿ ಸ್ವಚ್ಛಾಗಿ ದನಗಳದರ ಮೈ ತೊಳೆದು ಬಂದ್ಬಿಡ್ತಾನೆ. ಜ್ಯೋತಿ? ಹಾಂ ಹಾಂ ರೀ ಅತ್ತೆ, ಬಂದು ಬಂದು. ಮನೆ ಎಲ್ಲ ಸ್ವಚ್ಛ ಆದಂಗೆ ಆತ್ವಾ. ಇನ್ನೇನು ಮ್ಯಾಲೆ ಹಂಚು ಒಂದಿಟ್ಟು ಕೊಡು ಬರ್ಬೇಕು ನೋಡು. ಅದೊಂದು ಆತಂದ್ರೆ ಆಗೋಕತಿ, ಎಲ್ಲ ಸ್ವಚ್ಛ ಆಕತಿ ಮನೆ. ಹೋಗಿ ಆಕಳದ ಮೈ ತೊಳೆದು ಬಂದ್ಬಿಡ್ತಾನೆ ಸ್ವಚ್ಛಾಗಿ. ಏನಾರ ಒಂದಿಟ್ಟು ಪಲ್ಯ ಮಾಡಿಬಿಡವ, ಯಾವ್ದಾರು ಉಳ್ಳಾಗಡ್ಡಿ ಪಲ್ಯ ಏನಾರ ಮಾಡಿ ಒಂದಿಟ್ಟು ರೊಟ್ಟಿ ಹಾಕಿಬಿಡು, ಸಾಕು. ಮತ್ತು ಸಂಜೆ ಮುಂದೆ ಬೇಕಂದ್ರೆ ಏನಾರ ಮಾಡ್ಕೊಳಕ್ಕೆ ಬರ್ತೈತಿ. ಏನ? ಹ್ಞೂ ರೀ, ಅವಲಕ್ಕಿ ಹೆಚ್ಚಿದ್ದೆ, ಬಂದು ತಿಂದು ಹೋಗ್ಬೇಕಿಲ್ಲ ಆತಾಗ. ತಿಂಡಿ ತಿಂದು ಹೋಗಕ್ಕೆ ಬರ್ತೈತಿ ದನಕ್ಕೆ ಮೈ ತೊಳ್ಯಾಕ. ಅವಕ್ಕೂ ಮೇವು ಬಿಟ್ಟಿದ್ದೆ, ಅವು ಮೇವರ ತಿಂದರ ತಿಂತದ್ವು ಒಟ್ಟತಿಗೆ. ಹೌದ್ವಾ? ಇಲ್ಲಿ ತಡಿ, ನೀವು ಮತ್ತೆ ಉಂಡ್ವಿ ಏನಾರ ತಿಂದ್ವಿ ಅಂದ್ರೆ ವಾರೆ ಮಾಡಂಗೆ ಆಗಂಗ ಇಲ್ಲ. ಹಾಗಾಗಿ ಹೋಗಿ ತೊಳೆದ್ರ ಬಂದ್ಬಿಡ್ತಾನೆ. ಆಮೇಲೆ ಇತ್ತಾಗ ಕಾಯಿಪಲ್ಲೆ ಎಲ್ಲ ಖಾಲಿ ಆದಂಗೆ ಆಗೈತಿ, ಸಂತಿಗೆ ಹೋಗೇ ಇಲ್ಲ. ಹ್ಞೂ ಹೌದ್ರಿ ಅತ್ತಿ. ಅಮ್ಮ ಹೇಳೋಣ ಅಂದೆ ನೆನಪಾರ್ದು ನೋಡಿ, ಕೊತ್ತಂಬರಿನೂ ಇಲ್ಲ, ಕರಿಬೇವನೂ ಇಲ್ಲ. ಕರಿಬೇವು ಒಂದು ತಟೋಗಿತ್ತು, ಒಣಗಿದಂಗೆ ಆಗಿತ್ತು ಅಂತಂದು ಒಗದೆ ಅದನ್ನ. ಕೊತ್ತಂಬರಿ ಸ್ವಲ್ಪ ಐತಿ, ಹಾಕಿದೆ ಅಂದ್ರೆ ಕಲೆ ಆಗ್ಬಿಡ್ತೈತಿ, ಮತ್ತು ಸಂಜೆ ಮುಂದೆ ಬೇಕಾಕತಿ. ಈಕಿ ಸೊಪ್ಪಿನಕಿ ಈಕಿ ಯಾರು ಮಾಲವ್ವ, ಈಕಿ ಬಂದ್ಲಂದ್ರೆ ಒಂಚೂರು ಕರ್ದರ ಕರಿ ಅನ್ರಿ. ಇಲ್ಲಿ ಕೂಗದೇ ಇಲ್ಲಕಿ. ನಾವು ಎಲ್ಲಿ ಪೇಟೆಗೆ ಹೋಗಿ ಎಲ್ಲ ತೊಗೊಂಬರ್ತಾವಲ್ಲ ಕಾಯಿಪಲ್ಲೆ, ಇಲ್ಲ ನಮ್ಗೆ ಕೇಳಂಗ ಇಲ್ಲಕಿ. ನಾವು ಯಾವಾಗಾರ ಒಮ್ಮೆ ಇಲ್ದಾಗ ಆಟ ತೊಗೊಂತಾವಲ್ಲ, ಕೇಳಂಗ ಇಲ್ಲ. ಈಕಿ ಲತಾಗ ಹೇಳ್ರಿ, ಅವ್ರ ಲತಾ ಒಟ್ಟ ಪೇಟೆಗೆ ಹೋಗಿಲ್ಲ ಆಕಿ, ತನ ಎಲ್ಲ ತೊಗೊಂತಾಳ. ಅಲ್ಲೇ ಹೊಕ್ಕಿರ್ಲಿ ಈಗ ಆಕಳಿನ ಮೈ ತೊಳ್ಯಾಕ ಅಲ್ಲೇ ಆಕಿಗೆ ಹೇಳ್ಯಾರ ಬರ್ರಿ. ಬಂದು ಆಟತಿಗೆ ನಾನು ಹೋಗಿ ಹರಿವಿದ ಒಂದೆರಡು ಹಿಂಡಿಟ್ಟನಿ, ಒಣ ಹಾಕ್ಯಾರ ಬಂದ್ಬಿಡ್ತಾನಂತ. ಹ್ಞೂ ಹಂಗೆ ಮಾಡು. ನಾನು ಹೋಗಿ ಈಕಿಗೆ ಲತಾಗೆ ಹೇಳಿ ದನದ ಮೈ ತೊಳೆದು ಸ್ವಚ್ಛಾಗಿ ಬಂದ್ಬಿಡ್ತಾನೆ. ಆಟತಿಗೆ ನೀನು ಬಟ್ಟೆನಾರ ಒಣ ಹಾಕಿ ಹೋಗು. ಹ್ಞೂ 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 ರೀ ಅತ್ತಿ, ಹಂಗೆ ಮಾಡ್ತಾನೆ ತಗೋರಿ. ರಗಡ್ ಬಿಸಿಲು ಬಿದ್ದುಬಿಟ್ಟೈತಿ, ಚಲೋ ನಂಗೆ ಒಣಗ್ತಾವೆ ಬಟ್ಟೆ ತಗ ಹಾಕ್ಬಿಟ್ಟೆ ಅಂದ್ರೆ ಈಗ ಸಂಜೆ ಮುಂದೆ ತಕೊಳಕ್ಕೆ ಬರ್ತೈತಿ. ಮತ್ತು ರಾತ್ರಿ ಮಳೆ ಮಾಡಿನ ದೇವನ ಮತ್ತೆ ಹೇಳಕ್ಕೆ ಆಗಂಗಿಲ್ಲ ಯಾವಾಗ ಮಳೆ ಹೊಡಿತೈತಿ ಇಲ್ಲ ಅಂತಂದು. ಒಣಗಿದಾಗ ತೊಗೊಂಬಿಡ್ಬೇಕಾದಾಗ, ಬಿಸಿಲು ಬಿದ್ದಾಗ ಒಣೆ ಹಾಕಿ. ಅರ್ಬಿನೂ ಸ್ವಚ್ಛ ಆದವು, ಒಣೆ ಹಾಕೇನಿ. ಕೌದಿ ಅವು ಹಾಸಿಗೆನೂ ಹೊತ್ತಾಗ ಸ್ವಚ್ಛಾಗಿ ಒಗೆದ್ಬಿಟ್ಟೆ. ಇನ್ನೇನು ಅರಿಬಿ ಆದಂಗೆ ಆದವು, ಒಣೆ ಹಾಕಿದೇನಿ. ಬಿಸಿಲು ಚಲೋ ಬಿದ್ದೈತಿ. ಓಸು ಒಣಕ್ಯಂದ್ವು ಅಂದ್ರೆ ಸಂಜೆ ಮುಂದೆ ಅಟತಿಗೆ ಮಡಚಿ ಇಟ್ಬಿಟ್ಟೆ ಅಂದ್ರೆ ಸ್ವಚ್ಛ ಆಗ್ಬಿಡ್ತೈತೆ ಅತ್ತಾಗ. ಮನೆ ಅನ್ನೋದು ಹಬ್ಬ ಹುಣ್ಣಿಮೆ ಬರತ್ಲೆ ಸ್ವಚ್ಛ ಮಾಡೋತ್ಲಿಗೆ ಸಾಕು ಬೇಕಾಗೋಕತಿ. ಅದ್ರಾಗ ಹಾಸಿಗೆಗಳಂತೂ ಈ ಮಳೆ ಮಾರಿನ ದಿನದಾಗ ದೌಡ್ ಒಣಗಂಗ ಇಲ್ಲ, ಏನಿಲ್ಲ. ಮನೆ ಮ್ಯಾಲ ಒಂದು ಹಾಕೇನಿ, ಅಲ್ಲೊಂದು ಹಾಕೇನಿ, ಕೌದಿನ ಇಲ್ಲೊಂದು ಎರಡು ಮೂರು ಹಾಕೇನಿ, ಓಟನ್ ಹಗಲ್ ಮಾಡಿ ಹಾಕೇನಿ, ದೌಡ ಒಣಕ್ಯಂದ್ರ ಒಣ್ಕ್ಯಂತಾವು. ಮನ್ಯಾಗಿಂದ ಅಡ್ಗೆ ಕೆಲಸ ಅದು ಆತಂದ್ರೆ ಅರ್ಧ ವಾರೆ ಆದಂಗೆ ಆಗ್ಬಿಡ್ತೈತಿ. ಹೋಗಿ ದೌಡ್ ದೌಡು ಉಳ್ಳಾಗಡ್ಡಿ ಹೆಚ್ಕೊಂಡು ಉಳ್ಳಾಗಡ್ಡಿ ಪಲ್ಯ ಮಾಡಿ ಒಂದಿಟ್ಟು ರೊಟ್ಟಿ ಬಡದ್ ಬಿಡ್ತಾನೆ. ಹತ್ತಿರ ಯಾಕೆ ಒಂದು ಸ್ವಲ್ಪ ಶೀತ ಆದಂಗೆ ಆಗೈತ್ವಾ, ತಲೆ ನೋಯ್ಸಾಕತ್ತೈತಿ ಅಂತ ಅಂದ್ರೆ ಮಕ್ಕೊಂಡಾರ ಏನೋ ನೋಡ್ಬೇಕು, ಎಬ್ಬಿಸಿ ಚಾನಾರ ಮಾಡಿಕೊಡ್ಬೇಕು. ಆತು, ಅರ್ವಿ ಎಲ್ಲ ಹೊಣೆ ಹಾಕಿದ್ದ ಆತಂದ್ರೆ ಅರ್ಧ ಕೆಲಸ ಆದಂಗೆ ಆಕತಿ. ಬಟ್ಟೆ ಮುಂದೆ ದೌಡ ಆಗ್ಬಿಡ್ಬೇಕು ನೋಡು. ಬಟ್ಟೆ ಆದ್ರೆ ಸಮಾಧಾನ ಅನಿಸ್ತೈತಿ. ದಿನಾನು ಒಗಿತೇವಿ, ಆದ್ರೂ ಇಷ್ಟು ಹರಿಪಿರ್ತಾವು. ಅದ್ರಾಗ ಇವತ್ತು ಮತ್ತು ಹಬ್ಬದ ಸ್ವಚ್ಛತೆ ಮಾಡಿದ್ನಲ್ಲ, ಹಾಗಾಗಿ ಹಾಸಿಗೆ ಪಾಸಿಗೆ ಎಲ್ಲವನ್ನೂ ಸ್ವಚ್ಛ ತೊಳೆದು ಹಾಕೇನಿ. ಚಾಪಿನ ಅಲ್ಲೇ ಮುಂದೆ ಹಾಕೇನಿ ಮನೆ ಅಂತಲೇ.
ಆತೇನು ವಾರೆ ಜೊತೆ?
ಇಲ್ಲ ಪ್ರಮೀಳಕ್ಕ ಬಾ. ಆತೇನು ನಿಮ್ದು ವಾರೆ? ಯಾಕೆ ಇತ್ಲಕ್ಕೆ ಬಂದ್ಬಿಟ್ಟಿಯಲ್ಲೇ ಬಾ? ಅಪರೂಪ ಕಂಡಿದ್ದಿ ಯಾಕ? ಎಷ್ಟು ದಿವಸ ಆತ್ ನೋಡಿದ್ದೆ ಇಲ್ಲ ನೋಡಿ ನೀನು.
ಹಬ್ಬದ್ದು ಸ್ವಚ್ಛ ಮಾಡಿ ಏನು? ಹಾಸಿಗೆ ಎಲ್ಲ ಆದ್ವ ನಾಳೆ.
ಹ್ಞೂ, ಹಾಸಿಗೆ ಅದು ನೋಡುವ. ನಿಮ್ದು ಸ್ವಚ್ಛ ಮಾಡಿದ್ರೆ ಅಲ್ಲೇ ಬಾಂಡೆ ಗಿಂಡೆ ಎಲ್ಲ ತೊಳ್ಕೊಂಡು ತೊಳೆದು ಹಾಕಿದ್ದೆಲ್ಲ ನೀನೆಲ್ಲ. ಬಾಂಡೆ ಬಿಸಿಲಿಗೆ ಇಟ್ಟಿದ್ದಿ. ಬಾಂಡೆ ಗಿಂಡೆ ಎಲ್ಲ ಆದ್ವನ? ಏನು ಹಾಸಿಗೆ ಅದಾವ ಏನು? ಎಲ್ಲ ಆಗೈತೆ ಇಲ್ಲ?
ಅವ್ವ ಎಲ್ಲೇ ತರ್ತಿದಿ? ಇದು ನೋಡಿದ್ರ ಮನೆ ಅಪ್ಪೇನು ಭಾನುವಾರ ಒಂದು ದಿವಸ ಮಟನ್ ತೊಗೊಂಬರ್ತಾನೆ, ಉಂಡು ಓಸು ಒಂದಿಸ್ವಂತೆ ಅಂತ ಒಂದಿಸ್ಬೇಡ ಅಂತ ಅಂದ್ರು. ಬೇಕಾದ ತಗೊಂಡ ನೋಡು ಅಡಿಗೆ ಮಾಡಕ್.
ಇವ ಹಂಗ ಬಿಡ ಇವ, ಕೆಲಸ ಏಟ್ ಮಾಡಿದ್ರು ಮುಗಿಯಂಗಿಲ್ಲ ನೋಡು. ಹ್ಞೂ, ನಾನು 3 ದಿವಸ ಆತು ನೋಡಿ ಪೇಚಾಡಕತ್ತಿ. ಅದ್ರಾಗ ಇವ್ರಿಗೆ ನೋಡಿದ್ರೆ ಅತ್ತಿಯರ್ಗ ಆರಾಮಿದ್ದಿಲ್ಲ, ತಲೆನೋವು ಯಾಕ ಶೀತ ಅದು ಇದು ಅಂದ್ರು. ಅದ್ರಾಗ ನೋಡಿ ಇವತ್ತು ಎಮ್ಮಿದು ಮೈ ತೊಳೆದ್ರು ಸ್ವಚ್ಛಾಗಿ. ಅಲ್ಲಿ ಇಲ್ಲಿ ಹುಳ್ಳಾಡಿ ಬಂದ್ಬಿಡ್ತೈತಿ ಕೆಸರಾಗ ಪಸರಾಗ. ಸ್ವಚ್ಛನಾಗಿದ್ದಿಲ್ಲ ಮೈ. ಹೆಂಗ ನಮ್ಮ ನೀನು ಆದಂಗೆ ಆಗ್ಬಿಟ್ಟತ್ತು. ಇಲ್ವಾ ಇದ್ದದ್ದಿರ್ಲಿ ವಾರೇ ಏನಾತು, ಸ್ವಚ್ಛಗಿ ಎಮ್ಮಿದು ಮೈ ತೊಳೆದು ಬಂದ್ಬಿಡ್ತಾನೆ ಅಂತಂದು ಬಕೆಟ್ ಅದನ್ನ ತೊಗೊಂಡೋಗಿ ಸ್ವಚ್ಛಗಿ ಇದನ್ನು ಹಾಕಿ ಮೈ ತೊಳೆದು ಬಂದರು.
ಯವ್ವ, ನಿಮ್ಮ ಅತ್ತಿ ಯಾವಾಗೂ ಕೆಲಸ ಮಾಡ್ಕೊಂತಾನೆ ಇದ್ದಕಿ. ಹಂಗ ಹಿಂಗ ಅಂತಂದು ಯಾವಾಗೂ ಮಕ್ಕೊಂಡಕ್ಕೆ ಅಲ್ಲ. ಅವರಿಗೆ ಜೀವ ತಡೆಯಂಗಿಲ್ಲ. ಒಟ್ಟೆ ಏನಾರ ಒಂದು ಕೆಲಸ ಮಾಡ್ಲಿಲ್ಲಕ್ರ ಸಮಾಧಾನ ಆಗಂಗಿಲ್ಲ. ಹಂಗಾಗಿ ಒಟ್ಟ ಮಾಡ್ಕೊಂತಾನೆ ಇರೋದ. ನಿಮ್ಮ ಮದ್ವಿಕಿನ ಮುಂಚಿದ್ದನ್ನು ನೋಡಕತ್ತವಲ್ಲ ನಾವು, ಏಟರ ವಾರ ಎಲ್ಲ ಒಬ್ಬೇಕೆ ಮಾಡ್ಕೊಳಕ್ ನೋಡಿ. ಹಿಂಗ ಆರಾಮಿಲ್ಲ, ತಲೆ ನೋಯ್ಸಾಕತೈತಿ ಅಂದ್ರೂ ಒಟ್ಟ ಮಕ್ಕೊಂಡಕ್ಕೆ ಎಲ್ಲ ನಿಮ್ಮ ಅತ್ತಿ. ಈಗೀಗ ನೀನದಿ ಅಂತ ಒಂದಿಟ್ಟು ಅಡ್ಡಕ್ಕ ನೋಡಾಟ.
ಹೌದು. ನಿಮ್ಮದು ವಾರ ಎಲ್ಲ ಆಗಿತ್ತಾ ಪ್ರಮೀಳಕ್ಕ ಅಡಿಗೆ?
ಇವ ನಾನು ನೋಡೀಗ ಹೆಸರು ಕಾಳು ಸಾರು ಮಾಡಿ ಒಂದು ದಿವಸ ರೊಟ್ಟಿ ಹಾಕ್ಬೇಕು. ನಾನು ಈಗ ಬರ್ತಾನೆ ತಗೊಳವ, ನಂದು ವಾರ ಹಂಗ ಕುಂತೈತಿ.
ಹ್ಞೂ ಹ್ಞೂ ಆತಕ್ಕ, ಹೋಗು ಹೋಗು. ನಂದು ವಾರ ಐತೆ, ನಾನು ಅಡುಗೆ ಮಾಡ್ಬೇಕು.